ಇನ್ನು ಧಾರವಾಡ ಜಿಲ್ಲೆಯಲ್ಲೂ ಕೂಡ ಮಳೆ ಹೊಡೆತಕ್ಕೆ ಅವಾಂತರಗಳು ಸೃಷ್ಟಿಯಾಗಿದೆ. ಬೋಗಾನೂರು ಗ್ರಾಮಕ್ಕೆ ನೀರು ನುಗ್ಗಿ ಜನ ಪರದಾಡಿದ್ದಾರೆ. ಉಟ್ಟ ಬಟ್ಟೆನಲ್ಲೇ ಕಾಳಜಿ ಕೇಂದ್ರದಲ್ಲಿ ಜನ ಆಶ್ರಯವನ್ನ ಪಡೆದಿದ್ದಾರೆ. ದುರ್ಗಾದೇವಿ ಮಂದಿರ ಇದು, ನೀವು ಗಮನಿಸ್ತಾ ಇದ್ದೀರಲ್ಲ, ದುರ್ಗಾದೇವಿ ಮಂದಿರದಲ್ಲಿ ಸಂತ್ರಸ್ತರು ಆಶ್ರಯವನ್ನ ಪಡೆದಿದ್ದಾರೆ. ಮಂದಿರದಲ್ಲಿನೇ ಅಲ್ಲಿಯ ಗ್ರಾಮಸ್ಥರಿಗೆ ಊಟ ಹಾಗೆ ವಸತಿ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ. ಟಿವಿ ನೈನ್ ಮುಂದೆ ನೋವನ್ನ ತೋಡ್ಕೊಂಡಿದ್ದಾರೆ ಮಹಿಳೆಯರು. ಹಳ್ಳದ ನೀರಿನ ಜೊತೆಗೆ ತೇಲಿ ಹೋಗಿದ್ರೆ ಒಳ್ಳೇದಿತ್ತು ಅಂತ ನೋವನ್ನ ಹೇಳ್ಕೊಂಡಿದ್ದಾರೆ. ನಮ್ಮ ಸಂಕಷ್ಟಕ್ಕೆ ಯಾರೂ ಸ್ಪಂದಿಸ್ತಾ ಇಲ್ಲ ಅಂತ ಕಣ್ಣೀರಾಗಿದ್ದಾರೆ. ನಮ್ಮ ಕಷ್ಟವನ್ನ ಯಾರಿಗೆ ಹೇಳೋದು ಅಂತ ಟಿವಿ ನೈನ್ ಬಳಿ ಮಾತನಾಡ್ತಾ ತಮ್ಮ ನೋವನ್ನ ಮುಂದಿಟ್ಟಿದ್ದಾರೆ. ನೋಡಿ, ಕಾಳಜಿ ಕೇಂದ್ರದಲ್ಲಿ ಈಗ ಆಶ್ರಯವನ್ನ ಪಡೆದಿದ್ದಾರೆ ಇವರುಗಳು. ಇನ್ನು ವಿಜಯಪುರ ಜಿಲ್ಲೆಯಲ್ಲಿ ಮಳೆಗೆ ಭಾರೀ ಅವಾಂತರ ಸೃಷ್ಟಿಯಾಗಿದೆ. ನಿನ್ನೆ ರಾತ್ರಿ ಸುರಿದಂತ ಮಳೆಗೆ ಹಳ್ಳ ತುಂಬಿ ಹರಿದಿದೆ. ಮೂಕಿಹಾಳ ಬಳಿಯ ಸೂಗಲಿ ಹಳ್ಳ ತುಂಬಿ ಅಧ್ವಾನವೇ ಆಗಿ ಹೋಗಿದೆ. ಸೇತುವೆ ಮುಳುಗಡೆಯಾಗಿದೆ. ಅದರ ಮೇಲೇನೆ ವಾಹನ ಸಂಚಾರ ನಡೆಸಲಾಗ್ತಾ ಇದೆ. ಅಪಾಯವನ್ನ ಲೆಕ್ಕಿಸದೇನೆ ನಿವಾಸಿಗಳು ಓಡಾಡ್ತಾ ಇದ್ದಾರೆ. ನೀರಿನ ಸೆಳೆತಾ ಇದೆ, ಹರಿವಿದೆ, ಆದರೂ ಕೂಡ ವಾಹನ ಸಂಚಾರ ನಡೆಸ್ತಾ ಇದ್ದಾರೆ ಈ ಸೇತುವೆ ಮೇಲೇನೆ. ಅಪಾಯದ ನಡುವೆ ಸಂಚರಿಸ್ತಾ ಇರುವಂತಹ ವಾಹನಗಳು ನಿಜಕ್ಕೂ ದೃಶ್ಯ ಬೆಚ್ಚಿ ಬೀಳಿಸುತ್ತೆ. ನೋಡಿ, ಬಸ್ಸು ಸಾಮಾನ್ಯವಾಗಿ ಪಾಸ್ ಆಗುತ್ತೆ, ಬಟ್ ಟೂ ವೀಲರ್ನ ಪರಿಸ್ಥಿತಿ ಹೇಳಿ. ಅನಿವಾರ್ಯವಾಗಿ ಆ ಸೇತುವೆ ಮೇಲೇನೆ ಟೂ ವೀಲರ್ ಅನ್ನು ಓಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಅಸಾಧ್ಯ, ಅದನ್ನ ರೈಡ್ ಮಾಡೋದಕ್ಕೆ ಅಸಾಧ್ಯ, ಬಟ್ ಕಷ್ಟ ಪಡ್ತಾ ಇದ್ದಾರೆ. ಸ್ವಲ್ಪ ಯಾಮಾರಿದ್ರೂ ಕೂಡ ಕೊಚ್ಕೊಂಡು ಹೋಗುವಂತ ಪರಿಸ್ಥಿತಿ. ಎಷ್ಟರ ಮಟ್ಟಿಗೆ ನೀರು ಹರಿತಾ ಇದೆ ನೋಡಿ. ಇದು ವಿಜಯಪುರ ಮೂಕಿಹಾಳ ಸೇತುವೆ ದೃಶ್ಯ. ಮಳೆಯಿಂದಾಗಿ ಹಳ್ಳಕೊಳ್ಳಗಳು ತುಂಬಿ ಹರಿತಾ ಇದೆ. ಸೇತುವೆ ಮೇಲೆ ನೀರು ನಿಂತಿದೆ. ನೀರು ನಿಂತಿರೋದಕ್ಕಿಂತ ಹರಿತಾ ಇದೆ. ಆಮೇಲೆ ಎಲ್ಲಿ ಗುಂಡಿ ಇದೆ ಏನು ಗೊತ್ತಾಗ್ತಾ ಇಲ್ಲ. ಬಸ್ಸಿನ ಹಿಂದೆನೆ ಟೂ ವೀಲರ್ ಕೂಡ ಹೋಗ್ತಾ ಇದೆ. ಕೆಲವ್ರಿಗೆ ಅನಿವಾರ್ಯ ಮನೆ ಸೇರ್ಕೊಳ್ಳೋದಕ್ಕೆ, ಬಟ್ ಜೀವ ಅಂತ ಬಂದಾಗ ಭಯ ಆಗುತ್ತೆ. ಮಳೆಗೆ ತುಂಬಿ ಹರಿತಾ ಇದೆ ಹಿರೇಬೇವನೂರು ರಸ್ ಹಳ್ಳ. ವಿಜಯಪುರ ಜಿಲ್ಲೆಯ ಇಂಡಿಯಾ ಹಿರೇಬೇವನೂರು ಗ್ರಾಮ ಆಗುತ್ತೆ ಇದು. ಅಗರಖೇಡ, ಮಣೂರ, ಗುಬ್ಬೇವಾಡ, ಶಿರೂರ ಸಂಪರ್ಕ ಕಡಿತವಾಗಿದೆ. ಹರಿಯುತ್ತಿರುವಂತಹ ಹಳ್ಳದ ನೀರಿನಲ್ಲಿ ವಾಹನಗಳು ಓಡಾಡ್ತಾ ಇವೆ. ಹಳ್ಳಕ್ಕೆ ಎತ್ತರದ ಸೇತುವೆಯನ್ನು ನಿರ್ಮಿಸೋದಕ್ಕೆ ಸ್ಥಳೀಯರು ಮನವಿಯನ್ನ ಮಾಡಿಕೊಳ್ತಾ ಇದ್ದಾರೆ. ಆಗ ಕೂಡ ಕೆಲವು ದೃಶ್ಯಗಳನ್ನ ತೋರಿಸ್ತಾ ಇದ್ವಿ ನಾವು. ಕೆಲವು ಕಡೆಗಳಲ್ಲಿ ಅಧಿಕಾರಿಗಳಿಗೆ ಮನವಿ ಮಾಡಿದ್ರು ಕೂಡ ಅದು ಏನೂ ಫಲ ಕೊಟ್ಟಿಲ್ಲ. ಇಲ್ಲೂ ಕೂಡ ಹಾಗೆ ಆಗಿದೆ. ಹಿರೇಬೇವನೂರು ಹಳ್ಳ ನೀವು ಗಮನಿಸ್ತಾ ಇದ್ದೀರಾ. ಅಗರಖೇಡ, ಮಣೂರ, ಗುಬ್ಬೇವಾಡ, ಶಿರೂರ ಸಂಪರ್ಕ ಕಲ್ಪಿಸುವಂತ ಸೇತುವೆ ಇದು. ಇದೀಗ ಸಂಪೂರ್ಣವಾಗಿ ರಸ್ತೆ ಸಂಪರ್ಕ ಬಂದ್ ಆಗಿದೆ. ಹರಿತಾ ಇರುವಂತಹ ಹಳ್ಳದ ನೀರಿನಲ್ಲೇ ವಾಹನ ಸವಾರರು ಓಡಾಡ್ತಾ ಇದ್ದಾರೆ. ಒಂದು ಈ ಹಳ್ಳಕ್ಕೆ ಎತ್ತರದ ಸೇತುವೆಯನ್ನು ನಿರ್ಮಿಸಿಕೊಡಿ ಅನ್ನೋದಾಗಿ ಇದೀಗ ಸ್ಥಳೀಯರು ಮನವಿಯನ್ನು ಮಾಡಿಕೊಂಡಿದ್ದಾರೆ. ಜೋರಾಗಿ ಮಳೆ ಬಂದಂತ ಸಂದರ್ಭ ಗ್ರಾಮಗಳ ಸಂಪರ್ಕವೇ ಕಡಿತವಾಗುತ್ತೆ ಅಂತ.